ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ನೀ ನನಗಿದ್ದರೆ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಕೃತಿ ಪರಿಚಯ. ಹೆಸರು ಕಯ್ಯಾರ ಕಿಞ್ಞಣ್ಣ ರೈ. ಕಾಲ 1915ರಿಂದ 2015. ಸ್ಥಳ ಕಾಸರಗೋಡು ಜಿಲ್ಲೆಯ ಕಯ್ಯಾರ. ವೃತ್ತಿ ಶಿಕ್ಷಕ, ಸಾಹಿತಿ ಹಾಗೂ ಪತ್ರಿಕೋದ್ಯಮಿಯಾಗಿದ್ದರು. ಇವರ ಕವನ ಕಥಾ ಸಂಕಲನ ಬಂದು ಶ್ರೀಮುಖ, ಐಕ್ಯಗಾನ, ಗಂಧವತಿ, ಅನ್ನದೇವರು. ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ ಮಕ್ಕಳ. ಮೊದಲನೇದಾಗಿ ಫಸ್ಟ್ ಹೆಡ್ಡಿಂಗ್, ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಫಸ್ಟ್ ಒನ್ ನೋಡಿ, ಕತ್ತೆಯ ಬೆನ್ನಿಗೆ ಡ್ಯಾಶ್ ಕುದುರೆಯ ಜೊತೆಯಲ್ಲಿ ಡ್ಯಾಶ್. ಉತ್ತರ ಹೇರಿಸಿದ, ಸಾಗಿಸಿದ. ಎರಡನೇದಾಗಿ ನಡುಗಿತು ಕತ್ತೆಯ ಡ್ಯಾಶ್ ಬಿದ್ದಿತು ಭೂಮಿಗೆ ಡ್ಯಾಶ್. ಉತ್ತರ ಕೈಕಾಲು ಮತ್ತು ಕಂಗಾಲು. ಮೂರನೇದಾಗಿ ಹೊತ್ತಿತು ಕುದುರೆಯು ಡ್ಯಾಶ್ ಅತ್ತಿತು ಬಗ್ಗಿಸಿತದು ಡ್ಯಾಶ್. ಉತ್ತರ ಹೊರೆಯನ್ನು ಹಾಗೂ ಬೆನ್ನ. ನಾಲ್ಕನೇದಾಗಿ ಒಂದಿಷ್ಟಾದರೂ ಡ್ಯಾಶ್ ನನ್ನಯ ಪ್ರಾಣವ ಡ್ಯಾಶ್. ಉತ್ತರ ಹೊತ್ತುಕೊಂಡು, ಉಳಿಸಿಕೊಂಡು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಭೀಮಣ್ಣನು ಎಲ್ಲಿಗೆ ಹೋದನು? ಉತ್ತರ ಭೀಮಣ್ಣನು ಸಂತೆಗೆ ಹೋದನು. ಎರಡನೇದಾಗಿ ಪ್ರಶ್ನೆ 2, ಭೀಮಣ್ಣನು ಏನನ್ನು ಕೊಂಡನು? ಉತ್ತರ ಭೀಮಣ್ಣನು ಹಿಂಡಿಯನ್ನು ಕೊಂಡನು. ಪ್ರಶ್ನೆ 3, ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು? ಉತ್ತರ ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಹೇಳಿತು. ಪ್ರಶ್ನೆ 4, ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಯಾರನ್ನು ಕೇಳಿತು? ಉತ್ತರ ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಕತ್ತೆಯನ್ನು ಕೇಳಿತು. ಪ್ರಶ್ನೆ 5, ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ಉತ್ತರ ನೀ ನನಗಿದ್ದರೆ ಈ ಪದ್ಯದ ನೀತಿ ಏನೆಂದರೆ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂಬುದು ಅಥವಾ ಪರೋಪಕಾರದ ಗುಣ ಇರಬೇಕೆಂಬುದು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಉತ್ತರ ದಣಿ ನಿನ್ನನ್ನು ಸಾಕಿದ್ದಾನೆ, ಅದಕ್ಕೆ ಹೊರೆಯನ್ನು ನಿನ್ನ ಬೆನ್ನಿಗೆ ಹಾಕಿದ್ದಾನೆ, ಆದ್ದರಿಂದ ನೀನೇ ಈ ಹೊರೆಯನ್ನು ಹೊರಬೇಕು ಎಂದು ಕುದುರೆ ಕತ್ತೆಗೆ ಹೇಳಿತು. ಪ್ರಶ್ನೆ 2, ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಉತ್ತರ ಗೆಳೆಯ, ದಯವಿಟ್ಟು ಸ್ವಲ್ಪ ಭಾರವನ್ನು ಹೊತ್ತುಕೊಂಡು ನನ್ನ ಪ್ರಾಣವನ್ನು ಉಳಿಸು ಎಂದು ಕುದುರೆ ಕತ್ತೆಯನ್ನು ಬೇಡಿಕೊಂಡಿತು.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ಮೊದಲನೇದಾಗಿ ನಿನ್ನುಪಕಾರ, ನಿನ್ನು ಪ್ಲಸ್ ಉಪಕಾರ ಲೋಪಸಂಧಿ. ಎರಡನೇದಾಗಿ ಒಂದಿಷ್ಟಾದರೂ, ಒಂದು ಪ್ಲಸ್ ಇಷ್ಟಾದರೂ ಲೋಪಸಂಧಿ. ನನಗಿದ್ದರೆ, ನನಗೆ ಪ್ಲಸ್ ಇದ್ದರೆ ಲೋಪಸಂಧಿ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ ಲೋಪಸಂಧಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಪದ್ಯದಲ್ಲಿ ಬಂದಿರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಪ್ರಾಸಪದಗಳು ನೋಡಿ, ಹೋದನು ಕೊಂಡನು, ಹೇರಿಸಿದ ಸಾಗಿಸಿದ, ಕೇಳಿಸಿತು ಚಾಳಿಸಿತು, ಹಾಕಿದನು ಸಾಕಿದನು, ನಡಿ ಹಿಡಿ, ಕೈಕಾಲು ಕಂಗಾಲು, ಹೊತ್ತಿತ್ತು ಅತ್ತಿತ್ತು, ಹೊತ್ತು ಬಿಡು, ಉಕ್ಕಿಸಿ ಉಳಿಸಿಕೊಡು, ಹಿಗ್ಗಿನಲ್ಲಿ ಸೊಕ್ಕಿನಲ್ಲಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಅಂಕಣದಲ್ಲಿರುವ ಅಕ್ಷರಗಳನ್ನು ಹೇಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ 50ಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಹುದು. ನೀವೆಷ್ಟು ಮಾಡಬಲ್ಲಿರಿ? ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ. ಮಕ್ಕಳ, ಅಂಕಣ ಅಂತಂದರೆ ಒಂದು ಚೌಕಾಕಾರದ ಬಾಕ್ಸ್ನಲ್ಲಿ ಒಂದಷ್ಟು ಅಕ್ಷರಗಳನ್ನ ಕೊಟ್ಟಿದ್ದಾರೆ, ಅದರಿಂದ ನೀವು ಪದಗಳನ್ನ ರಚನೆ ಮಾಡಬೇಕು. 50ಕ್ಕಿಂತ ಜಾಸ್ತಿನೂ ಸಹ ಮಾಡ್ಬೋದು. ನೋಡಿ ನಾನು ಯಾವ್ದು ಮಾಡಿದ್ದೀನಿ ಅಂತ. ಚೊಕ್ಕ, ಅಕ್ಕ, ಮಕ್ಕ, ಅಳು, ಮೊಗ್ಗು, ಮರ, ಹಿತ, ತಗ್ಗು, ಗಡ್ಡ, ನುಗ್ಗು, ದೊಡ್ಡ, ಜಗ, ದಡ್ಡ, ರಗ್ಗು, ಬೆಸ, ಕಗ, ಮೆಚ್ಚು, ವರ, ಜಗ, ಗುಡ್ಡ, ಹೆಣ, ರಸ, ಸರ, ತವಕ, ಮಚ್ಚು, ಚುಚ್ಚು, ಚರ, ನುಚ್ಚು, ಕಸ, ಹೆಡ್ಡ, ಜವ, ಮಕ್ಕಳು, ರಚ್ಚು, ಹಿಗ್ಗು, ಚಚ್ಚು, ಗರಗಸ, ಚರಕ, ರಕ್ಕಸ, ಮಗು, ಮಗಳು, ಸಮ, ಸಮರ, ಹಿಗ್ಗು, ಕರ, ಮಗ, ಬೆಚ್ಚು, ಮೊಣ, ಹಿತಕರ, ಅಮರ, ಸರಗಳು. ಹೀಗೆ ಸಾಕಷ್ಟು ಪದಗಳನ್ನ ನೀವು ರಚನೆ ಮಾಡ್ಬೋದು ಮಕ್ಕಳ. ನೀವು ಸಹ ಟ್ರೈ ಮಾಡಿ ಮಕ್ಕಳ. ಇಲ್ಲಿಗೆ ನೀ ನನಗಿದ್ದರೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಿರೋಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.